ರು ದೇಶದ ಹಿರಿಯ ಮತ್ಸದಿ ರಾಜಕಾರಣಿಯಾಗಿರುವ ಡಿ ದೇವೇಗೌಡರು ತೊಂಬತ್ ಮೂರನೇ ವಸಂತಕ್ಕೆ ಕಾಲಿಟ್ಟಿರುವ ಹಿನ್ನೆಲೆ ಶಿಡ್ಡಘಟ್ಟನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಅಂಧ ಮಕ್ಕಳಿಂದ ಬೃಹತ್ ಕೇಕ್ ಕತ್ತರಿಸಿ ತಿನ್ನಿಸಲಾಯಿತು ಹಾಗೆಯೇ ಆ ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲಾಯಿತು ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಾಲು ಬ್ರೆಡ್ ಹಣ್ಣು ಹಂಪಲು ವಿತರಿಸಿದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನಂತರ ಮಾತನಾಡಿದ ಜೆಡಿಎಸ್ ಮುಖಂಡ ಮುಗಿಲಡಪಿ ನಂಜಪ್ಪರವರು ಮಾಜಿ ಪ್ರಧಾನಿಗಳು ದೇಶದ ಅಪರೂಪದ ರಾಜಕಾರಣಿ ಮಣ್ಣಿನ ಮಗ ಧೀಮಂತ ನಾಯಕ ಎಚ್ ಡಿ ದೇವೇಗೌಡರವರ ತೊಂಬತ್ ಮೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ರಾಷ್ಟ್ರಮಟ್ಟದ ನಾಯಕರಾಗಿರುವ ದೇವೇಗೌಡರು ದೇಶದ ರೈತರು ಕಾರ್ಮಿಕರು ಸೇರಿದಂತೆ ದುಡಿಯುವ ಶ್ರಮಿಕ ವರ್ಗದ ಪರವಾಗಿ ಚಿಂತನೆಗಳನ್ನು ಮಾಡುವ ಮೂಲಕ ಎಲ್ಲ ವರ್ಗದ ಜನತೆಗೆ ಸಾಮಾಜಿಕ ನ್ಯಾಯ ಕಲ್ಪಿಸುವಂತಹ ಪರಿಕಲ್ಪನೆ ಹೊಂದಿಕೊಂಡಿದ್ದಾರೆ ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಮತ್ತು ಮಹಿಳೆಯರು ಹೀಗೆ ಎಲ್ಲರಿಗೂ ಲಾಭ ಸಿಗುವಂತೆ ಮೀಸಲಾತಿ ಯೋಜನೆಯನ್ನು ಜಾರಿಗೆ ತಂದವರು ದೇವೇಗೌಡರು ಎಂದು ಹೇಳಿದರು ನಂತರ ಮಾತನಾಡಿದ ನಗರಸಭೆ ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿರವರು ಮಾಜಿ ಪ್ರಧಾನಮಂತ್ರಿಗಳು ಆಗಿರುವ ಮಣ್ಣಿನ ಮಗ ಎಚ್ ಡಿ ದೇವೇಗೌಡ ಅವರಿಗೆ ಜನ್ಮದಿನದ ಶುಭಾಶಯಗಳು ನಿಮ್ಮ ಹೋರಾಟದ ಬದುಕು ಮತ್ತು ಶಿಸ್ತು ಯುವ ಪೀಳಿಗೆಗೆ ಮಾದರಿಯಾಗಿದೆ ಈ ಇಳಿವಯಸ್ಸಿನಲ್ಲೂ ಜನಸಾಮಾನ್ಯರ ಪರ ರೈತರ ಪರ ನಿಮಗಿರುವ ಕಾಳಜಿ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಭಗವಂತ ನಿಮಗೆ ಹೆಚ್ಚಿನ ಆಯುರಾರೋಗ್ಯವನ್ನು ಕರುಣಿಸಿ ನಿಮ್ಮ ಮಾರ್ಗದರ್ಶನ ಇನ್ನಷ್ಟು ದಿನಗಳ ಕಾಲ ನಮ್ಮೆಲ್ಲರಿಗೂ ಸಿಗುವಂತಾಗಲಿ ಎಂದು ಆಶಿಸುತ್ತೇನೆ ಎಂದರು ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷ ರೂಪಾ ನವೀನ್ ಕುಮಾರ್ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ ಕೃಷ್ಣಮೂರ್ತಿ ರಾಘವೇಂದ್ರ ಮಂಜುನಾಥ್ ಜೆಡಿಎಸ್ ಮುಖಂಡರಾದ ಎಸ್ಎಂ ರಮೇಶ್ ಲಕ್ಷ್ಮೀನಾರಾಯಣ ಶ್ರೀನಾಥ್ ನಿಜಾಮುದ್ದೀನ್ ಬಾಲಕೃಷ್ಣ ಆಸೀಫ್ ಚಿಕ್ಕತೇಕನಹಳ್ಳಿ ಆಂಜಿ ಮುಬಾರಕ್ ಶಂಕರ್ ಶಶಿ ಇಮ್ತಿಯಾಜ್ ಮಹೇಶ್ ನರಸಿಂಹ ತೌಸೀಪ್ ದಾದಾಪೀರ್ ಖಾದಿರ್ ಕೊನೂರು ಚಂದ್ರು ಪ್ರದೀಪ್ ಇನ್ನು ಜೆಡಿಎಸ್ ಮುಖಂಡರು ಹಾಜರಿದ್ದರು ಬಂಧುಗಳೇ ಏನು ಇವತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಹಿರಿಯ ದುರೇಣ್ರು ಮಣ್ಣಿನ ಮಗ ಸಮರ್ಥವಾದಂತಹ ನಾಯಕತ್ವ ಅರ್ಹತೆಯುಳ್ಳ ಶ್ರೀಮಾನ್ ಎಚ್ ಡಿ ದೇವೇಗೌಡರವರ ತೊಂಬತ್ ಮೂರನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಏನು ಈ ಕ್ಷೇತ್ರದ ಬಿ ಎನ್ ರವಿಕುಮಾರ್ ಅವರ ನೇತೃತ್ವದ ಜೆ ಡಿ ಎಸ್ ಪಕ್ಷದ ಶಾಸಕ ಅಸ್ತಿತ್ವ ಏನಿದೆ ಇದರ ಅಂಗವಾಗಿ ಇವತ್ತು ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದೇವೇಗೌಡರ ಹುಟ್ಟುಹಬ್ಬದ ಆಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಹಿತೈಷಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಅಂಧ ಮಕ್ಕಳ ಆಶಾಕಿರಣ ಶಾಲೆಯ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿ ಕೇಕ್ ಕಟ್ ಮಾಡಿ ಮತ್ತೆ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಹೊರರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆ ಮಾಡಿ ಈ ಮಾಜಿ ಪ್ರಧಾನಮಂತ್ರಿಗಳಾದಂಥ ಗೌರವಾನ್ವಿತ ಎಚ್ ಡಿ ದೇವೇಗೌಡರವರ ಹುಟ್ಟುಹಬ್ಬವನ್ನು ವಿಶಿಷ್ಟವಾದಂಥ ರೀತಿಯಲ್ಲಿ ಆಚರಣೆ ಮಾಡಿರೋದಕ್ಕೆ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಹಿತೈಷಿಗಳು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅತ್ಯುನ್ನತವಾದಂಥ ಧನ್ಯವಾದಗಳನ್ನು ಹೇಳಿ ಏರ್ಪಡಿಸಿದ್ದ ಮಾಜಿ ಪ್ರಧಾನಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಅವರು ದೇಶದ ಪ್ರಧಾನಿಗಳಾದಾಗ ಸುಮಾರು ಯೋಜನೆಗಳನ್ನು ತಂದಿದ್ದಾರೆ ಅವರ ಒಂದು ಸವಿ ನೆನೆಗಾಗಿ ಪಂಜಾಬ್ನಲ್ಲಿ ದೇವೇಗೌಡರ ಭಕ್ತದ ಅಂತ ಒಂದು ಹೆಸರಿಟ್ಟಿದ್ದಾರೆ ಆ ಹೆಸರು ಅಜರಾಮರವಾಗಿರುತ್ತದೆ ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ನಮ್ಮ ಪಕ್ಷವನ್ನು ಇನ್ನೂ ಬಲಪಡಿಸಲು ಎಲ್ಲ ಕಾರ್ಯಕರ್ತರಿಗೆ ಹುಮ್ಮಸ್ಸು ತುಂಬಲು ದೇವರು ಅವ್ರಿಗೆ ತುಂಬ ಶಕ್ತಿ ಕೊಡ ಅಂತ ಈ ಎಲ್ಲರ ಸಮ್ಮುಖದಲ್ಲಿ ನಾನು ಅವ್ರಿಗೆ ಬೇರಿಕೊಳ್ತಾ ಇದ್ದೀನಿ